ಹೌದು.
ಇಂದ ಮಹಾಶಿವರಾತ್ರಿ
ದಿವಸ ಸಿದ್ದರಾಮೇಶ್ವರ ಜಾತ್ರೆ ಬಹಳ
ವಿಜೃಂಭಣೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಾರೆ.
ಹೌದು.
ತಾವು ಎಷ್ಟು ಮಂದಿ ಕೂತಿರಿ, ಎಲ್ಲಾ ರತ್ನಗಳೇ ಕೂತಿರಿ ಇಲ್ಲಿ.
ಹಾ, ಅದ್ಯಾಂಗ್ರಿ ಅದು?
ಎಲ್ಲಾ ಎಷ್ಟು ಮಂದಿ ಕೂತಾರ, ಎಲ್ಲಾ ರತ್ನಗಳೇ ಕೂತಂಗ.
ಸ್ವಚ್ಛ ಅದಕ್ಕೆ ಅಟ್ಟು ಶಾಂತ ಕೂತಾರ.
ಹಾ, ಮೊದಲ ರತ್ನದ ಬೆಲೆ ಗೊತ್ತಾಗಬೇಕು,
ರತ್ನದ ಬೆಲೆ
ಗೊತ್ತಾಗಬೇಕು.
ಅದ್ಯಾಂಗ್ರಿ ಅದು?
ಹ ರತ್ನದ ಬೆಲೆ ಹೆಂಗತಿ ನಿನಗೂ ಗೊತ್ತೇ ಇಲ್ಲ.
ಅದ್ಯಾಂಗ? ಹಾ, ಗೊತ್ತಿಲ್ಲ ಅಂತ ಹೇಳಿ ಕೇಳತ್ತಿದ್, ಗೊತ್ತಿದ್ರೆ ಕೇಳ್ತೀನ.
ಒಬ್ಬ ರಾಜ ಬ್ಯಾಟಿಗೆ ಹೋಗಿದ ಅರಣ್ಯಕ್ಕ,
ಹೋಗ್ಲಿಲ್ಲ, ಯಾರು ಬೇಡತ್ತಾರ.
ಜಂಗಲದೊಳಗ ಬ್ಯಾಟಿಗೆ ಹೋಗಿದ. ಅವನ ಕಿರೀಟಿಗೊಂದು ರತ್ನದ ಹಳ್ಳಿ,
ಅಗ್ದಿ ಬೆಲೆ ಬಾಳುವುದು.
ಬೆಲೆ ಬಾಳುದು.
ಹಾ ಹಾ.
ಅದು ಅರಣ್ಯದೊಳಗ ಉಚ್ಚಿ ಬಿತ್ತದು.
ಏ, ಆ ಕುಂಡ್ರಸವ ಸರಿ ಕುಂಡ್ರಸಿರ್ಲಿಕ್ಕಿಲ್ಲ,
ಅದೇ ಹ್ಯಾಂಗ ತಿಳ್ಕೊತಿ ತಿಳ್ಕೊ, ಒಟ್ಟು ಬಿತ್ತದು.
ಆ ರಾಜ ಗೊತ್ತಿಲ್ಲ.
ಗೊತ್ತಿಲ್ಲ, ಅದು ಕಿರೀಟ ಕಿತ್ತು.
ಹಾ ಹಾ ಹಾ.
ಅಲ್ಲಿ ಒಬ್ಬ ಕುರಿ ಕಾಯ್ಕೊತ ಹೋದ ಜಂಗಲಕ್ಕ, ಅದೇ ಜಾಗಿ.
ಅದೇ ಜಾಗಿಗೆ. ಹಾ,
ಆ ರತ್ನ ಈ ಕುರಿ ಕಾವನಿಗೆ ಸಿಕ್ತು.
ಮತ್ ದೂರದ ಮಿಂಚಿರ್ಬೇಕು, ಸಿಕ್ಕದ.
ಅವ ಏನ್ ಮಾಡ್ದ ಕುರಿ ಕಾಯವ, ಅವನಿಗೆ ಅದ್ರ ಬೆಲೆ ಗೊತ್ತಿಲ್ರಿ.
ಹಾ, ಆ ರತ್ನದ ಕಿಮ್ಮತ್ತೆ ಗೊತ್ತಿಲ್ಲ.
ಅದ್ರಾಗ ಒಂದು ಧಾರ್ ಕೋಣಿಸಿ ಕುರಿ ಕೊಳ್ಳಾಗ ಕಟ್ಟದವ.
ಓಹ್, ಇದು ನೋಡು ಕದ್ದಿ
ಕುರಿ ಕೊಳ್ಳಾಗ ಕಟ್ಟದ
ಮಿಂಚಲತ್ತದ ಒಪ್ಪಾಟ.
ಒಂದು ಕೋಟಿ ರೂಪಾಯಿ ಕಿಮ್ಮತ್ತದ್ರಿ ಅಪ್ಪ. ಅದು
ಹಗಲು ಮಿಂಚದಲ್ಲದೆ ರಾತ್ರಿ ಸಹಿತ ಬೆಳ್ಳಗ್ ಮಿಂಚುದೆ.
ಬೆಳಕು ಬೀಳ್ತದ. ಒಂದು ಕೋಟಿ ರೂಪಾಯಿ ಕಿಮ್ಮತ್ತದು ಕುರಿ ಕೊಳ್ಳ ಕಟ್ಟದು ಒಂದು ಸುತ್ತಳಿ ಹಾಕಿ
ಅವನಿಗೆ ಗೊತ್ತೇ ಇಲ್ಲ ಅದ್ರ ಕಿಮ್ಮತ್ತ. ಅವ ಅಂದಾನ ಯಾನೋ ಒಂದು ಮಿಂಚುದ್ ಇಂಥದ್ ಆದಂದಾನ ಅವ.
ಆರ್ ತಿಂಗಳು ಕಟ್ಟದ ಬಳಕ ವಿಚಾರ ಮಾಡ್ದ, ಇದು ಕಿರಾಣಿ ದುಕಾನಕ್ಕೆ ಮಾರ್ದೆ ಅಂದ್ರೆ ಯಾನರ ಕೊಡ್ತಿರ್ಬೇಕು ರೊಕ್ಕ.
ಹಾ, ಮತ್ತ ಹಗಲು ಮಿಂಚ್ತದ, ರಾತ್ರಿನೂ ಮಿಂಚ್ತದ.
ಅದು ಉಚ್ಕೊಂಡು ಒಯ್ದ ಆರ್ ತಿಂಗಳ ನಂತರ ಕಿರಾಣಿ ದುಕಾನಕ್ಕೆ ಒಯ್ದ.
ಹಾ ಹಾ.
ಅವ ದುಕಾನ್ದ ಅವ ಕೈಯಾಗ ತಗೊಂಡ, ಏನ್ ಕುಡ್ಲಿ ಇದು ತಗೊಂಡ ಅಂತ ಕೇಳ್ದ. ಯಾನ್ ಬರ್ತದ ನೋಡ್ರಿ ಇದಕ್ಕ, ಏನ್ ಕಿಮ್ಮತ್ ಅದ ಮಾಡ್ರಿ ಅನ್ನೋ.
ಹೌದು.
ಏ ಇದ್ರ ಕಿಮ್ಮತ್ ಪಿಮ್ಮತ್ ಯಾನ್ ನನಗ್ ಗೊತ್ತಿಲ್ಲ, ಏನೋ ಚಂದ ಕಾದ, ನೀ ತಗೊಂಡ್ ಬಂದಿ ಅಂದ್ರ ಒಂದ್ ಕಿಲೋ ಅಕ್ಕಿ ಕೊಡ್ತೀನಿ ನಾನು.
ಹಾ ಹಾ ಹಾ. ಇರ್ತದ ಗಲ್ಲದಾಗ ಸುಮ್ಮನೆ ಯಾವಾಗಲೂ ಬೆಳಕ್ ಹಾಕೋತ.
ಸುಮ್ಮ ನಮ್ಮ ಆದ ಚಂದ ಕಾಣಿಸ್ತದ ನನಗೆ ಗಲ್ಲದ, ಒಂದ್ ಕಿಲೋ ಅಕ್ಕಿ ಕೊಡ್ತೀನಿ ಅಂದ.
ಹಾ ಹಾ ಹಾ.
ಅವ ಕುರಿಕಾಯ ಒಂದ್ ಆರ್ ತಿಂಗಳು ಕಟ್ಟಿದ್ದು ಸುಮ್ಮನೆ ಕೊಳ್ಳಾಗ.
ಹಾ, ಒಂದ್ ಕಿಲೋ ಅಕ್ಕಿರೆ ಬರ್ತಾವಲ್ಲ.
ಒಂದ್ ಕಿಲೋ ಅಕ್ಕಿ ಬಂದ್ರ ಎರಡ್ ದಿನ ಉಳ್ಳಾಕ ಆತ ಕೊಡು ಅಂದ.
ಹಾ ಹಾ.
ಅವನಿಗೆ ಕೊಟ್ಟ ಎರಡ್ ಕಿಲೋ ಅಕ್ಕಿ ತಂದು ಉಂಡ.
ಹೌದು.
ಆ ಕಿರಾಣಿ ದುಕಾನ್ದವನ ಗಲ್ಲಾದಾಗ ಅಲ್ಲಿ ಆರ್ ತಿಂಗಳು ಬಿತ್ತ.
ಗಲ್ಲದಾಗ. ಹಾ, ಮತ್ತ ಹಗಲು ಮಿಂಚುದೆ, ಬೆಳ ರಾತ್ರಿನೂ ಮಿಂಚುದೆ, ಗಲ್ಲದಾಗ ಬ್ಯಾಟ್ರಿನೇ ಹರ್ಕತ್ತಿಲ್ಲ.
ಅವ ಆರ್ ತಿಂಗಳ ಮ್ಯಾಗ ಏನ್ ಮಾಡ್ದವ, ಇದು ಇಲ್ಲೇ ಬಿದ್ದದ, ಇದು ನೋಡು ಬಂಗಾರ ದುಕಾನ್ದವ್ರು ತೋತಾರ ಕಿಮ್ಮತ್ತಿ ಕಟ್ಟಿ ಅಂತ ಹೇಳಿ ಬಂಗಾರ ದುಕಾನಕ್ಕೆ ಒಯ್ದವ.
ಹಾ, ಆರ್ ತಿಂಗಳ ಆದ್ಮ್ಯಾಲ.
ಆದ್ಮ್ಯಾಗ ಆ ಬಂಗಾರ ದುಕಾನ್ದವನಿಗೆ ಇದ್ರ ಇದ್ರ ಕಿಮ್ಮತ್ ಗೊತ್ತಿಲ್ಲ.
ಹೌದು. ಹಾ, ಬರೇ ಬಂಗಾರೇ ಮಾರವ.
ಅವನ ಕೈಯಾಗ ಕೊಟ್ಟ, ಇದು ಕಿಮ್ಮತ್ತ ಮಾಡಿ ತಗೋರಿ ಅಂದ.
ಇವ್ರ ಕಡೆ ಹೊಂಟ್ರ ಗೌಡ್ರು. ಹಾ, ಹೌದು.
ಅವ ಅಂದ, ಇದೇನ್ ನಮಗೆ ಅದಕ್ಕೆ ಹತ್ತುದಿಲ್ಲ, ಏನೋ ನೀ ಕೊಡ್ತೀನಿ ಅಂದೆ ಅಂದ್ರ
ಹಾ, ಜರ ಮಿಂಚ್ದಂಗ ಕಾಣಿಸ್ಲತ್ತದ.
ಹಾ ನಿನ್ನ ಎರಡು ನೂರು ರೂಪಾಯಿ ಕೊಡ್ತೀನಿ ನಾನು,
ಹಾ ಹಾ ಕೊಡ್ತಿ ಅಂದೆ ಅಂದ್ರ.
ನೀ ಕೊಡ್ತೀನಿ ಅಂದ್ರೆ ಎರಡ್ ನೂರು ಕೊಡ್ತಾ.
ಹೌದು.
ಇವ ಅಂದ, ಮತ್ತ
ಬರೇ ಒಂದ್ ಕಿಲೋ ಅಕ್ಕ್ಯಾಗ ಬಂದದ,
ಒಂದ್ ಅಕ್ಕಿ ಕಿಲೋ ಒಂದ್ ಕಿಲೋ ಅಕ್ಕಿಯಾಗ ಬಂದದ ತಗೋ ಎರಡ್ ನೂರು ರೂಪಾಯಿ ಕೊಡ್ತೀನಿ ಅಂತ ತಗೋ ಅಂತ ಹೇಳಿ ಬಂಗಾರ ಅಂಗಡಿ ಅವನಿಗೆ ಮಾರ್ಕೊಂಡ ಇವ.
ದೋನ್ಸೆ ಬರ್ಲಕತ್ತಾವ.
ಎಟ್ಟಕ್ಕ?
ಕಿರಾಣಿ ಅಂಗಡಿ ಅವ.
ಕಿರಾಣಿ ಅಂಗಡಿ ಎರಡು ನೂರಕ್ಕ.
ಹೌದು.
ಆ ಬಂಗಾರ ಅಂಗಡಿಯಾಗ ಬಿತ್ತಿರಿ ಮತ್ತ ಆರ್ ತಿಂಗಳ ಅದೇ ರತ್ನ ಹಳ್ಳ.
ಹಾ, ಅದೇ ರತ್ನದ ಹಳ್ಳ. ಹಾ ಹಾ.
ಆರ್ ತಿಂಗಳ ಬಿದ್ದ ಬಳಕ ಅವ ಬಂಗಾರ ಅಂಗಡಿ ಏನ್ ಮಾಡ್ದ, ಈ ವಜ್ರ ವೈಡೂರ್ಯ ಮಾರ್ತಾರ ಅವ್ರ ಕಡೆ ಒಯ್ದು ಕೊಡ್ಬೇಕು ಏನು ಕಿಮ್ಮತ್ ಕಡೆ.
ಸುಮ್ಮನೆ ಇಲ್ಲಿ ಬಂಗಾರದಾಗ ಬಿದ್ದದ ಒದ್ದಾಡ್ಕೋತಿದ್ವು.
ಆ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನ ವ್ಯಾಪಾರಿಗಳು ಇರ್ತಾರ, ಅವ್ರ ಕಡೆ ಒಯ್ಬೇಕು, ಅವ್ರು ಏನ್ರಿ ಕಿಮ್ಮತ್ ಕಡೆ ತೋತಾರ ಅಂತ ಹೇಳಿ ಇವ ಅಲ್ಲಿಗೆ ಒಯ್ದ.
ಹೌದು ಹೌದು. ಹಾ ಹಾ.
ಅಲ್ಲಿಗೆ ಒಯ್ಯಾಣ ಆ ಮುತ್ತರ ಮುತ್ತಿನ ವ್ಯಾಪಾರ ಮಾಡುವಂತ
ವಜ್ರ ವೈಡೂರ್ ರತ್ನದ ವ್ಯಾಪಾರಿ
ವ್ಯಾಪಾರಿಗಳ ಕೈಯಾಗ ಒಯ್ದು ಕೊಟ್ಟ. ಕೈಯಾಗ ತಗೊಂಡ್ರು
ಹೊಳಸ್ಯಾಡಿ ಹೊಳಸ್ಯಾಡಿ ನೋಡುದೇ ನೋಡುದು.
ನೋಡಿ ಅವ್ರಿಗೆ ಹುಚ್ಚ ಹಿಡಿತದ.
ಹಾ.
ಒಂದು ಕೋಟಿ ರೂಪಾಯಿ ಮಾಲ ಯುವಕರ ಕೈಯಾಗ ಹಂಗ ಸಿಕ್ಕದಿದು ಅಂತ ಅವ ತಿಳ್ಕೊಂಡ
ಆ ಆ ರತ್ನದ ವ್ಯಾಪಾರಿ.
ರತ್ನ ವ್ಯಾಪಾರಿ.
ಹೌದು.
ಇದು ಹಿಂಗ ಕೈಯಾಗ ತಗೊಂಡ್ ತಿರ್ಗಾಡ್ಲತ್ತೇವ ಅಂದ್ರೆ ಇದ್ರ ಕಿಮ್ಮತ್ ಇವಕ್ಕೂ ಗೊತ್ತಿಲ್ಲ, ಇವಕ್ಕೂ ಮಂಟ್ ಹಾಕ್ಬೇಕಂದವ.
ಹಾ ಹಾ, ಇವಕ್ಕೂ ಏನೋ ಫಸ್ಗಮತಿ ಮಾಡಿ ತಂದಾವ ಇವು, ಮಂಟ್ ಹಾಕ್ಬೇಕು.
ಎಲ್ಲಿದೋ ತಂದಾರ ಇವ್ರು, ಇವಕ್ಕೂ ಮಂಟ ಹಾಕ್ಬೇಕಂತ ಹೇಳಿ ಏನಂದ, ಏನೋ ನನ್ನ ಕಡೆ ತಂದಿರಿ ಅಂದ್ರೆ ಇಂಥವ್ ನನ್ನ ಮನ್ಯಾಗ ಢಿಗ್ಯಾವ ಅಂದವ.
ಹಾ, ಇದೇ ಅಲ್ಲಿ ಹತ್ಬೇಕು, ಏನೂ ಸಂಬಂಧ ಇಲ್ಲ ಇದು.
ಏನ್ ಸಂಬಂಧ ಇಲ್ಲ ನೋಡ್ರಿ ಅಂತ ಹೇಳಿ ಭವಿಷ್ಯ ತೋರಿಸ್ದ.
ಹಾ ಹಾ.
ಏನೋ ಕೊಡ್ತೀರಿ ಅಂದ್ರೆ ತಿನ್ಸ ಕೊಡ್ತೀನಿ ನೋಡ ಅಂದ.
ತೀನಿಸಿ.
ಹಾ ನೋಡ್ರಿ ಹಂಗದ, ಏನೋ ನನ್ನ ಡಿಗ್ಗಿ ನೋಡ್ರಿ, ನೀ ಕೊಡ್ತೀನಿ ಅಂದ್ರೆ ಒಂದ್ ತಿನ್ಸ ಕೊಡ್ತೀನಿ ನೋಡಂದ.
ಹಾ ಹಾ. ಹೌದು ಹೌದು. ಅಂದೆ ಅನ್ನತಾನ ಬಂಗಾರ ಅಂಗಡಿ ಅವ.
ಅವಂದ ನಾ ದೋನ್ಸೆ ತಗೊಂಡಿದ ಶಂಬರ್ ಬಂದ ಹತ್ತಿ ಯಾಕಿರಲ್ ತಗೊಂಡ.
ಮತ್ತ ಅವ್ರ ವ್ಯಾಪಾರಿ ಯಾರು ಸಂಬೋರ್ ಹತ್ತಿ ಬಂದ್ರು ಕೊಡವ್ರಿ.
ತೀನ್ಸೆ ರೂಪಾಯಿಗೆ ಮಾರ್ಕೊಂಡಿವ.
ಹೌದು.
ತೀನ್ಸೆ ರೂಪಾಯಿಗೆ ಮಾರ್ಕೊಂಡು ಅವ ಕೈ ಇವ ಹೊಂಟ.
ಆ ತೀನ್ಸೆ ರೂಪಾಯಿ ತೊಗೊಂಡು ಹೊಂಟವ
ಅವ ಕೈಯಾಗ ತಗೊಂಡು ಬಹಳ ಆನಂದ ಐತ್ರಿ ಅವನಿಗೆ.
ಆ ರತ್ನದ ವ್ಯಾಪಾರಿಗೆ.
ಆನಂದ ಆಗಿ ಕೈಯಾಗ ತಗೊಂಡು ವಿಚಾರ ಮಾಡ್ತಾನ, ಮೂರು ನೂರು ರೂಪಾಯಿಗೆ ಒಂದು ಕೋಟಿ ಮಾಲ ನನಗೆ ಸಿಕ್ತು, ನನ್ನ ಭಾಗ್ಯ ತೆರೀತು ಅಂದ ಮನಸ್ಸಿನೊಳಗೆ.
ಯಾನತಾನ ಮನಸ್ಸಿನಾಗ. ಹೌದು ಹೌದು. ಹ್ಯಾಂಗ ಹಾಕದ ಮಂಟನ
ಹಂಗ ಹಾಕಿದ ಹೇಳಿ ಕೈಯಾಗ ತೊಗೊಂಡ್ ತೊಗೊಂಡ್ ಹಾರಿಸಿ ಹಾರಿಸಿ ನಗಮುಖ ಮಾಡಿ ಕೈಯಾಗ ತಗೊಂಡಿದ, ಕೈಯಾಂದ ಜಾರಿ ನೆಲಕ್ಕೆ ಬಿದ್ದು ಬಿಡ್ತದ.
ಆ ರತ್ನದ ಹಳ್ಳ
ರತ್ನದಳ ಕೈಯಾಂದ ಜಾರಿ ನೆಲಕ್ಕೆ ಬಿತ್ತು, ನೂರ ಒಂದು ಚೂರಾಗಿ ಒಡೆದ್ ಬಿಡ್ತದ.
ಮಿಂಚಲಕತ್ತ ಆ ಕಡೆ ಕಡೆ ಎಲ್ಲ.
ತುಂಬಾ ಬಿದ್ದು ಒಡೆದ್ ಮಿಂಚ್ಲಕತ್ತು. ಅವಾಗ ಹಣಿ ಹಣಿ ಬಡ್ಕೊಳಕತ್ತವ,
ಹಾ ಹಾ, ರತ್ನದ ವ್ಯಾಪಾರಿ.
ಇಂಥ ಕಿಮ್ಮತ್ತಿನ ಮಾಲ ನನ್ನ ಕೈಯಾಗ ಸಿಕ್ಕಿತ್ತು, ಏನು ಮೋಸ ಐತದಗದ.
ಹಾ ಹಾ ಹಾ. ಇಪ್ಪತ್ತು ವರ್ಷ ಐತಿ ವ್ಯಾಪಾರ ಮಾಡ್ತೀನಿ,
ಇಪ್ಪತ್ತು ವರ್ಷ ಐತಿ ವ್ಯಾಪಾರ ಮಾಡ್ತೀನಿ, ನನ್ನ ಕೈ ಒಳಗಿಂದ ಹಳ್ಳ ಒಂದು ಬಿದ್ದಿಲ್ಲ,
ಒಂದೂ ಇಟ್ಟು ನುಕ್ಸಾನ್ ಮಾಡಿಲ್ಲ.
ನುಸ್ಕಾನ್ ಮಾಡಿಲ್ಲ. ಈ ಹಳ್ಳ ನನ್ನ ಕೈ ಒಳಗ ಒಂದು ಕೋಟಿ ರೂಪಾಯಿ ಮಾಲ ಸಿಕ್ಕಿತ್ತು, ಏನ ಮೋಸ ಆಯ್ತು, ಯಾಕ ಕೈ ಅಂದ ಬಿದ್ದಿ ಅಂತ ಹೇಳಿ ಹಳ್ಳಿಗೆ ಕೇಳ್ದ.
ಆ ರತ್ನದ ಹಳ್ಳಿಗೆ ಕೇಳ್ತಾನ ರತ್ನದ ವ್ಯಾಪಾರಿ,
ವ್ಯಾಪಾರಿ ಹಳ್ಳಿಗೆ ಕೇಳ್ದ, ಏನು ನನಗೆ ಲಾಭ ಆಗಿತ್ತು
ಏನು ಮೋಸ ಮಾಡಿದಿ, ನನ್ನ ಕೈಯಿಂದ ಯಾಕೆ ಬಿದ್ದಿ?
ಅತ್ತ ಕೇಳದ ಬಳಕ ಹಳ್ಳತ್ತತ್ತ, ಇಲ್ಲೋ ಏನೋ ತಿಳಿಲಾರ್ದಕ್ಕೆ ನನ್ನ ಕಿಮ್ಮತ್ತ ಕುರಿಕಾಯಿ ಅವನಿಗೆ ಗೊತ್ತಿಲ್ಲ,
ಹಾ ನಾ ಕುರಿಕಾಯವನ ಕೈಯಾಗ ಸಿಕ್ಕಿದ ಮೊದಲ
ಅವನಿಗೆ ನನ್ನ ಕಿಮ್ಮತ್ ಗೊತ್ತಿಲ್ಲ. ಕಿರಾಣಿ ಅಂಗಡಿ ಅವನಿಗೆ ಮಾರ್ಯಾನವ,
ಬರೇ ಒಂದ್ ಕಿಲೋ ಅಕ್ಕಿಗೆ
ಅವನಿಗೆ ನನ್ನ ಕಿಮ್ಮತ್ ಗೊತ್ತಿಲ್ಲ,
ಅವನ ಮ್ಯಾಲೆ ಸಿಟ್ಟಿಲ್ಲ ನಂದು.
ಅವನ ಮ್ಯಾಗ ಸಿಟ್ಟಿಲ್ಲ. ಬಂಗಾರ ದುಕಾನ್ದ ಅವನಿಗೆ ಮಾರ್ಯಾರ ಎರಡು ನೂರು
ಇವ ಕಿರಾಣಿ ಅಂಗಡಿ ಅವ್ ತಂದು ಬಂಗಾರ ಅಂಗಡಿ ಅವನಿಗೆ ಮಾರ್ಯಾನ.
ಎರಡು ನೂರು ಅವನ ಮ್ಯಾಗೂ ನನ್ನ ಸಿಟ್ಟಿಲ್ಲ. ಅವನ್ ಗೊತ್ತಿಲ್ಲ.
ಯಾಕಂದ್ರ ನನ್ನ ಕಿಮ್ಮತ್ ಅವ್ರಿಗೆ ಗೊತ್ತಿಲ್ಲ.
ಅವ ತಂದು ನಿನ್ನ ಕೈಯಾಗ ಕೊಟ್ಟಾನ
ತೀನ್ಶೆ ರೂಪಾಯಿಗೆ ಆ ಬಂಗಾರ ಅಂಗಡಿ ಅವನ ಮೇಲೂ ನಂದು ಸಿಟ್ಟಿಲ್ಲ, ಅವನಿಗೆ ನನ್ನ ಕಿಮ್ಮತ್ ಗೊತ್ತಿಲ್ಲ.
ತೀನ್ಸೆ ರೂಪಾಯಿಗೆ ನೀ ತಗೊಂಡಿ ಇಲ್ಲ, ಗೊತ್ತಿಲ್ಲ. ನನ್ನ ಕಿಮ್ಮತ್ತು ನಿನಗೆ ಗೊತ್ತದಲ್ಲೋ.
ದಿನ ಇದೇ ವ್ಯಾಪಾರ ಮಾಡ್ತೀನಿ ಅಂದೆ.
ನೋಡ್ರಿ, ಆ ಮುತ್ತಿನ ರತ್ನದ ವ್ಯಾಪಾರಿಗೆ ಕೇಳ್ತದ ಮುತ್ತ ರತ್ನದ, ನನ್ನ ಕಿಮ್ಮತ್ತು ನಿನಗ ಗೊತ್ತಿದ್ದು ನನಗ ಮೂರು ನೂರು ರೂಪಾಯಿದ ಕಿಮ್ಮತ್ತಿಗೇಡಿ ಮಾಡ್ದೆಲ್ಲೋ ಕುಲಿಗೇಡಿ.
ರತ್ನದ ಹಳ್ಳ ಕೋಟಿ ರೂಪಾಯಿ ಕಿಮ್ಮತ್ತಿನ ಲಕ್ಕಾಗಿ.
ನಾ ಇದ್ದು ನನಗ ಮೂರು ನೂರು ರೂಪಾಯಿದು ಮಾಡಿದ ಕಿಮ್ಮತ್ತ, ಮೂರು ನೂರು ರೂಪಾಯಿ ಕಿಮ್ಮತ್ತು ಮಾಡಿದಿ, ನಿನ್ನಂತ ನಾಲಾಯಕನ ಕೈಯಾಗಿರ್ಬಾರ್ದು ಅಂತ ಹೇಳಿ ನನ್ನ ಶರೀರ ಕಳ್ಕೊಂಡಿನು ನೆಲಕ್ಕೆ ಬಿದ್ದು, ಅದಕ್ಕೆ ನಿನ್ನ ಕೈಯಾಗ ನಿಂತಿಲ್ಲ.
ಹೌದು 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 ಹೌದಲ್ಲ.
ಅದಕ್ಕೆ ಮಹಾತ್ಮರು ಹೇಳ್ತಾರ, ಇದು ಬರೇ ಕತಿ ಅಂತ ತಿಳಿಬ್ಯಾಡ ತಿಳಿಬ್ಯಾಡ, ಇದು ನಮಗ ಒಮ್ಮೆ ಪರ್ಸಂಗ ಬರ್ತದ.
ಏನಂತ ದ್ರಷ್ಟಾಂತ ಹೇಳಿ ತಿಳಿಬ್ಯಾಡ್ರಿ. ಅದ ಹೆಂಗ್ರಿ ಅದು?
ಯಾವಾದೇ ವಸ್ತು ನೀ ತೋಬೇಕಾದ್ರ ಅದು ಕಿಮ್ಮತ್ತು ಕಟ್ಟಿ ತಗೋ.
ಹೌದಲ್ಲ,
ಒಬ್ಬ ಗೊತ್ತಿಲ್ಲಾರ್ದ ಅವ ಬಂದು ನಿನ್ನ ಕೈಯಾಗ ಸಿಕ್ಕಿತಂದ್ರ ಮೋಸ ಮಾಡಬೇಡ.
ಕಿಮ್ಮತ್ಗೇಡಿ ಮಾಡಬ್ಯಾಡ್ರಿ.
ಆ ವಸ್ತುಕ್ಕೆ ಕಿಮ್ಮತ್ತು ಗಾಡಿ ಮಾಡಬೇಡ. ಅದಕ್ಕೆ ಕಿವಿಗೆ ಕೋಡಿಗೆ ಅಂತ ಇರ್ಬೇಕು, ಅಟ್ಟೆ ಲಾಭ ನಿನಗಿರ್ಬೇಕು.
ಹೌದ್ ಹೌದಲ್ಲ,
ಅಂದರೆ ಅದು ವಸ್ತು ನಿನ್ನ ಹೆಂಡ್ರು ನಿನ್ನ ಮಕ್ಕಳಿಗೆ, ನಿನ್ನ ಹೆಂಡ್ರ ಮಕ್ಕಳಿಗೆ ಆನಂದ ಕೊಡ್ತದ ಆ ವಸ್ತು.
ಆನಂದ ಕೊಡ್ತದ.
ಇನ್ನೊಬ್ರಿಗೆ ಮಂಟ್ ಹಾಕಿ ಇನ್ನೊಬ್ರಿಗೆ ಮಲು ಹಾಕಿ ಹತ್ತು ಪಟ್ಟು ಗಳಿಸ್ಬೇಕಂತ ಮಾಡಿದೆ ಅಂದ್ರೆ ನೀ ಇರುವುದಾಗ ನಿನಗ ಏನ್ ಮಾಡ್ತದ?
ತೋಂಡಿ ಅಂದ್ರೆ ನಿನಗೆ ಯಾವ ಮಂಟ ಹಾಕ್ತದೆ ಬಿಡುದಿಲ್ಲ, ಅದು
ನಿನಗ ಅದೇ ವಸ್ತು ನಿನಗ ಮಂಟ ಹಾಕಿ ಹೋಗ್ತದ.
ಮೋಸ ಮಾಡ್ತದೆ.
ಹಂಗ ಇಲ್ಲಿ ಏನ್ ಹೇಳುದದ, ವಿಷಯಗಳನ್ನ ಹಿಡಿದ ಬಳಕ ಆ ಆ ವಿಷಯದ ಕಿಮ್ಮತ್ತು ಗೊತ್ತಾಗಬೇಕು.
ಅದ್ರ ಕಿಮ್ಮತ್ತ. ಹೌದಲ್ಲ, ಹೌದು ಹೌದು
ಹೌದಿಲ್ರಿ? ಕಿಮ್ಮತ್ತು ಗೊತ್ತಾಯ್ತಂದ್ರೆ ವಿಷಯ ಬೆಳೆಸ್ಲಕ್ಕ ಬರ್ತದ.
ಹೌದು.
ಕುಸ್ತಿ ಹಿಡಿಸ್ಬೇಕಾಗ್ಯದ, ಹಳ್ಯಾಗ ಕುಸ್ತಿ ಹಿಡಿಸ್ತಾರ.
ಹಾ, ಹಿಡಿಸ್ತಾರಲ್ಲ ಕುಸ್ತಿ.
ಈ ಕಾಡಿದ ಒಂದ್ ಪೈಲ್ವಾನ್ ಎಬ್ಬಿಸ್ತಾನ, ಲಕ್ಷ ರೂಪಾಯಿ ಆತಾನ.
ಹಾ,
ಈ ಕಾಡಿ ಒಬ್ಬ ಪೈಲ್ವಾನ್ ಬಂದ್ ಕೈ ಹಿಡಿತಾನ,
ಇಬ್ಬರಿಕಿಬ್ರು ಕೈ ಕೈ ಹಿಡಿದು.
ಕೂಡಿಸಿ ಇಬ್ರಿಗೆ ಕುಸ್ತಿ ಹಚ್ಬೇಕಾಗ್ತದ.
ಹೌದು, ಬಂದ್ರೆ ಗಡಿಗಳು ಲಾಂಗ್ ಹಾಕೊಂಡು ಹೊಳ್ಯಾಗ
ಹೌದಿಲ್ರಿ? ಆ ಅವ್ರಿಗೆ ಜೀವ ಹೊಡ್ಲಕ್ಕೆ ಏನದು?
ಇಲ್ಲ,
ಅವ ಅವ ಕೈ ಹಿಡಿತಾರ, ಲಕ್ಷ ರೂಪಾಯಿ ಠರಾವ್ ಮಾಡಿ ಹಚ್ಚಾರ.
ಅವ್
ಅವನಿಗೆ ಜೀವ ಹೊಡ್ಲಕ್ಕ ಅವನಿಗೆ ಜೀವ ಹೊಡ್ಲಕ್ಕೇನು ಇಲ್ಲ. ಇಬ್ಬರದು ತಾಕತ್ತು ತೋರಿಸಿ ಗೆದಿದ,
ಅವನ ಮ್ಯಾಲೆ ಜಯ ಸಾಧಿಸುದದ.
ಗೆದಿದ ಜೀವ ಹೊಡುದಿಲ್ಲ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಹೌದಲ್ರಿ?
ಹೌದು,
ಗೆದಿದದ. ಹಂಗ ವಿಷಯ ಅಲ್ಲಿ ರಾಮ ಇರಬಹುದು, ರಾವಣ ಇರಬಹುದು,
ಯಾರು ಗೆದಿತಾರ.
ಅಲ್ಲಿ ಗೆದಿದ ವಿಷಯ ಗೆದಿದ.
ಹೌದು ಹೌದು,
ನೀ ಪರಮಾತ್ಮನ ಅವತಾರ ಕೊಟ್ಟಿದಿ, ನೀವೊಬ್ಬ ಪರಮಾತ್ಮ ಇದ್ದಿ.
ತೊಟ್ಟಿದಿ. ಹಾ ಹಾ
ಆ ರಾವಣ ಇವ ಹತ್ತು ತೆಲಿಯವ.
ಹೌದಲ್ಲ?
ಹೌದಿಲ್ರಿ?
ಹೌದಲ್ರಿ.
ನೀ ಭಗವಂತಿದ್ದಿ.
ಹೌದು.
ನಿಮಗೊಂದು ಮಾತು ಕೇಳ್ತಾ, ದೇವರು ಸತ್ಯಪ್ಪ ಮಾಸ್ತರ, ಧ್ಯೇಯ ಅಂದ್ರೆ ಧ್ಯೇಯ ಇಲ್ಲ,
ಕೇಳ್ರಲ್ಲ. ಹಾ ಹಾ ಯಾರಿ ವ ಅಂದ್ರ ವರ್ಣ ಇಲ್ಲ, ರೂ ಅಂದ್ರ ರೂಪವಿಲ್ಲ.
ಅವನಿಗೆ ದೇವರು ಅಂದ.
ಹೌದು.
ಅವ ನಿರ್ಗುಣ ಪರಮಾತ್ಮ ಅದಾನ.
ಚೈತನ್ಯ ಶುದ್ಧದಾನ.
ಶುದ್ಧ ಚೈತನ್ಯ. ಚೈತನ್ಯ ಅಂದ್ರೆ ಕಾಣಿಸಲಾರದು.
ಹೌದು
ಕಾಣಿಸಲಾರದು ಅಂದ್ರೆ ಸದಾ ಅದ.
ಹೌದು.
ಕಾಣಿಸ್ತದಂದ್ರೆ ಒಂದು ದಿನ ಧ್ಯೇಯ ಸಿಗ್ತದ.
ಹಾ
ನೀ ಅಂತ ಕಾಣಿಸಲಾರ್ದಂತ ಪರಮಾತ್ಮ ನೀ ಇದ್ದು ರಾವಣನ ಕೂಡ ಕಾದಾಡಕ್ಕೆ ನರಜನ್ಮ ಕೊಟ್ಟು ಯಾಕೆ ಬಂದಿ ಅನ್ನೋದು ಮೊದಲೇ ಇದೆ ಬಿಡು.
ಹಾ ನರದೇಹ.
ಹಿಂದಿಗ ರಾವಣ ಬಿಡು ಸಂಗತಿ ಮುಂದೆ.
ಹೌದು ಹೌದು.
ನೀ ನರಜನ್ಮ ಕೊಟ್ಟು ರಾವಣನ ಕೂಡ ಕಾದಾಡಕ್ಕೆ ಬಂದಿದಿ, ಯಾಕೆ ಬಂದಿದಿ?
ಯಾಕ ಶುದ್ಧ ಚೈತನ್ಯ ನೀ ಇರ್ಲಕ್ಕಾಗಿ,
ಶುದ್ಧ ಚೈತನ್ಯ ನೀ ಇದ್ದಿ,
ಆತ್ಮರಾಮ ಪರಮಾತ್ಮನೇ ನೀವಿರ್ಲಕ್ಕಾಗಿ ನರಮಾನವ ದೇಹ ತೊಟ್ಟು ಒಬ್ಬ ರಾವಣನ ಕೂಡ ಯುದ್ಧ ಮಾಡ್ಲಕ್ಕಂತಿದ್ರಪ್ಪ ಅಂದ್ರ ಅಂತ ಪ್ರಸಂಗ ಯಾಕೆ ಬತ್ ನಿಮಗ?
ನಿನಗೆ ನರಮಾನವ ಜನ್ಮ ಯಾಕೆ ಬಂತ?
ಅದು ಒಂದು ಜನ್ಮ ಅಲ್ಲ,
ಹತ್ತು ಜನ್ಮ ಕೊಟ್ಟಿದಿ.
ಒಂದಲ್ಲ ಬರೇ.
ಸತ್ಯಪ್ಪ ಮಾಸ್ತರ, ರಾವಣ ಮೂರೇ ಜನ್ಮ ಕೊಟ್ಟಾನ.
ಯಾರಿವ್ರು ಮೊದಲ?
ಯಾಕ್ರಿ ಮೂರೇ ಜನ್ಮದಾಗ ಮುಕ್ತಾಗ್ಯ ನೀವ?
ಮೊಟ್ಟ ಮೊದಲಿಗೆ ವೈಕುಂಠದ ದ್ವಾರಪಾಲಕರಿವರು ಜಯ ಮತ್ತು ವಿಜಯ.
ಹೌದು
ಸನತ್ ಸನತ್ ಕುಮಾರಗಳ ಶಾಪದಿಂದಾಗಿ ಇವರು ಮೂರು ಜನ್ಮ. ಪರಮಾತ್ಮ ಕೇಳ್ದ, ನಾವರೇ ಅವರು ಹಿಂಗ ಸಣ್ಣ ಮಕ್ಕಳು ಆಗ್ತಾರ, ದೊಡ್ಡದು ಆಗ್ತಾರ, ಗೊತ್ತಿಲ್ಲ ಅವರಲ್ಲಿ ಇಂಥ ಆತ್ಮಜ್ಞಾನದ.
ಹೌದು
ನಾವು ಅಪಹಾಸ್ಯ ಮಾಡಿ ನಕ್ಕುದು ಖರೆ ಅದ, ಖರೆ ಸರ್ವತಾ ನಮ್ಮಿಂದ ತಪ್ಪಾಗ್ಯದ, ನಮಗ ಮನ್ನಿಸುತ್ತಂದ್ರ ಯಾರು ಜಯ ವಿಜಯ.
ಹೌದು ಹೌದು.
ಅವಾಗ ಹೇಳ್ತಾರ, ಶಾಪ ಕೊಟ್ಟದಂದ್ರ ಸ್ವಲ್ಪ ಅದನ್ನು ತೀರಿಸ್ಬೇಕಾಗ್ತದ.
ತೀರಿಸ್ಬೇಕಾಗ್ತದ.
ಪುನಃ ಜನ್ಮ ನಮಗ ಬಂದು ಕೂಡ್ಬೇಕಾದ್ರೆ ಎರಡು ಹಾದಿ ತೋರ್ಸದ ಪರಮಾತ್ಮ.
ಏನ್ ತೋರ್ಸದ?
ಭಕ್ತಿ ಮಾಡಿ ನಮಗ ಬಂದು ಕೂಡ್ಬೇಕಾದ್ರೆ ಏಳು ಜನ್ಮ ಕೊಡ್ತಾ ನಿಮಗ.
ಏಳು ಜನ್ಮ,
ಭಕ್ತಿ ಮಾಡಿ ಭಕ್ತಿದಿಂದ ಪರಿಪೂರ್ಣ ಆಗಿ ನಮಗ ಕೂಡ್ಬೇಕಾದ್ರೆ ಏಳು ಜನ್ಮ.
ಏಳು ಜನ್ಮ.
ಇಲ್ಲ ಅದ್ಯಾಕಾದಿತ್ತು, ನಾವು ಸದಾ ಕಾಲ ನಿನ್ನ ಸಮೀಪ ನಿನ್ನ ದ್ವಾರ ಬಾಗಿಲಕ್ಕೆ ಕಾವಲಿದ್ದವರು ಆದಷ್ಟು ದೌಡು ಕೂಡ್ತೇವು ಅಂತಂದ್ರೆ ಅಂದ್ರ ಹೌದ ಹೌದ ನಂಗ ವೈರಿಯಾಗಿ ನಮಗ ಮೂರ ಜನ್ಮ ಕಾಡಿದ್ರೆ ಅಂದ್ರ ಇಡ್ಬೇಡ್ರಿ. ಹೌದು ಹೌದ ನಂಗ ಮೂರು ಜನ್ಮ ವೈರಿಯಾಗಿ ಕಾಡ್ದೆ ಅಂದ್ರೆ ಮೂರನೇ ಜನ್ಮಕ್ ನಿನಗ ಮುಕ್ತಿ ಕೊಡ್ತಾ ಅಂತ ಹೇಳಿ ಪರಮಾತ್ಮ ಹೇಳೋಣ. ಆ ಕೊಟ್ಟ ಮಾತಿನ ಪ್ರಕಾರ ಯಾರು? ಹಿರಣ್ಯ ಹಿರಣ್ಯಾಕ್ಷ, ವಕ್ರದಂತ ಶಿಶುಪಾಲ, ರಾವಣ ಮತ್ತು ಕುಂಭಕರ್ಣ ಇವರು ಮೂರು ಜನ್ಮ ತಾಳಿ ಮುಕ್ತರಾಗಿ ಹೋಗ್ಯಾರ.
ಹೌದು,
ಪಟ್ಟ ಮಾತಿನಂತೆ ನಡೆದಾರ.
ನಡೆದಾರ.
ಮೂರು ಜನ್ಮದಾಗ ಮುಕ್ತ ಆಗ್ಯಾರ ಇವರು. ಹತ್ತು ಜನ್ಮ ನರಮಾನವ ದೇಹ ತೊಟ್ಟು, ಬರೇ ನರಮಾನವ ಅಟ್ಟೆ ಅಲ್ಲ, ಆವಿ ಹಂದಿ
ಈ ಬಂದು ಎಲ್ಲ ಆಗ್ಯಾನ, ಹೇಳಬಾರ್ದು ಅಂತ ಎಲ್ಲ ಆಗ್ಯಾನ.
ಇಂಥವೆಲ್ಲ ಅವತಾರ ತೊಟ್ಟಿನಿ. ಈವರೇ ಮ್ಯಾಲ ಪರಮಾತ್ಮ.
ಅಂದ ಬಳಕ ಮೂರೇ ಜನ್ಮ ತಗೊಂಡು ಜಯ ಸಾಧ್ಯ.
ಬರೇ ತಾ ಮುಕ್ತ ಆಗುದಲ್ರಿ, ಎಂತವ ರಾವಣ.
ಮತ್ತೊಂದು ಮಾಸ್ತರ, ಲಂಕಾ ಪಟ್ಟಣದೊಳಗ ಲಕ್ಷ ಲಕ್ಷ ಜನ ಇದ್ದಾರೆ ನೋಡಿ.
ಹಾ,
ಅವ ಒಬ್ಬನೇ ಮೋಕ್ಷಕ್ಕೆ ಹೋಗುದಲ್ಲ,
ಹೆಂಗಿದ್ರು ಹೋಗ್ತಾನಲ್ಲ ಮೂರನೇ ಜನ್ಮಕ್ ಮುಕ್ತ.
ನಾ ಮೂರನೇ ಜನ್ಮಕ್ಕೆ ಹೆಂಗಾದ್ರೆ ಮೋಕ್ಷಕ್ಕೆ ಹೋಗ್ತ,
ನಾರದ ಹೋಗಿ ಕೇಳ್ತಾನೆ ಈ ಮಾತ.
ನಾ ಹೆಂಗಾದ್ರೆ ಹೋಗ್ತೀನೋ, ಮತ್ತಿನ್ ಹೆಂಗ ಮಾಡ್ಲಿ ಅಂದ ಬಳಕ ನೀ ಪರಮಾತ್ಮನ ಹೆಂಡತಿಗೆ ತಂದು ಅಶೋಕವನದಾಗಿರು, ನೀನು ಲಂಕಾ ಪಟ್ಟಣದಾಗ ಎಷ್ಟು ಮಂದಿ ಅದಾರ ಎಲ್ಲಾರು ಮೋಕ್ಷಕ್ಕೆ ಹೋಗ್ತಾರ. ಹಂಗ ಮಾಡ್ದಂತ ಕೆಲಸ ರಾವಣ. ಇಲ್ಲಿ ನಿಮಗ
ಇನ್ನೊಬ್ರ ಸ್ವಾರ್ಥ ಕಾಲಾಗ ಅಲ್ಲ, ಸ್ವಾರ್ಥ ಕಾಲಾಗ ತಾ ಅಂತರು ಹೆಂಗೂ ಮುಕ್ತಾಗವ ನಾನು. ಸುವರ್ಣ ಲಂಕ ಬಂಗಾರ ಲಂಕ ಆಗ್ಬೇಕಾದ್ರ ಪ್ರಜೆಗಳ ಬಹಳಷ್ಟು ಪರಿಶ್ರಮ ಆಗ್ಯದ. ನಾಂತೂ ಹೆಂಗಿದ್ರು ಮುಕ್ತಿ ಆಗ್ತಲ್ಲ, ನನ್ನ ಲಂಕಾ ಪಟ್ಟಣದೊಳಗಿರ್ತಕ್ಕಂಥ ಪ್ರಜೆಗಳು ಮುಕ್ತ ಆಗ್ಬೇಕಾದ್ರ ನಾ ಹೆಂಗ್ ಮಾಡ್ಬೇಕಂತೇಳಿ ನಾರದ ಮಹರ್ಷಿಗಳಿಗೆ ಕೇಳ್ದಕ್ರ ಶ್ರೀರಾಮಚಂದ್ರ ಇಲ್ಲಿಗೆ ಬರುತ್ತಾನ, ಅವ್ರು ಮುಕ್ತ ಆಗಂಗಿಲ್ಲ ಅಂದ್ಬಳಕ ರಾಮ್ ಹೆಂಗಾದ್ರ ಬರ್ತಾನೆ ಹೇಳಂದ್ರ ಅವ್ರು. ಹೇಳಂದ ಕೂಡಲೇ ಹೇಳ್ತಾನ ನಾರದ, ರಾಮನ ಮಡದಿ ಸೀತಾನ ತಂದು ಇಡು, ತಾನೇ ಬೆನ್ನ ಹತ್ತಿ ಬರ್ತಾನ.
ಏನು
ಏಕಪತ್ನಿ ವ್ರತ ನಾನು
ಅಲ್ಲಿಗೆ ಬರ್ತಾನೆ.
ಬಂದಾನ ಅದರಂತೆ.
ಅದಕ್ಕೆ ಅವ್ರಿಗೆ ಕೇಳುದು ಈಗ ಮಾಸ್ತರ್ಗ, ಮೂವತ್ತ್ ಮೂರು ಕೋಟಿ ದೇವತರು ಹೌದಿಲ್ರಿ?
ಯಾನತ್ತ? ಹೌದಲ್ಲ? ಹೌದು.
ಇವರು ಎಲ್ಲಾ ರಾವಣನ ಕಾಲಾಗ ಬ್ಯಾಟಿಗೆ ಆಗ್ಯಾರ.
ಹಾ,
ಅಟ್ಟು ಕಾಲಿಟ್ಟು ಹೋದನವ.
ದಿನನಿತ್ಯ.
ನಾನು
ಏ ಹಿಂಗಾದ್ರೆ ನಾವಂತ ಕೇಳ್ತೀವಿ, ನಾವಂತ ತುಸುನೆ ಕೇಳ್ತಾ, ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ರಾವಣ ದಿನನಿತ್ಯ ಪ್ಯಾಟೋಣಿಗೆ ಮಾಡಿ ತುಳ್ದ ಮೆಟ್ಟಗಾಲಿಲೆ ತುಳ್ದಾನ ತಂದಿರಿ ನೀವು.
ಹೌದು,
ಸುಮ್ಮ ತುಳ್ದಾನಂದ್ರೆ ಹೆಂಗ? ಏಸ್ ದಿನ ರಾವಣನ ಕಾಲ್ ಕೆಳಗ್ ಬಿದ್ದಿರಿ ಅನ್ನೋ ಒಂದ್ ಜರ ಲೆಕ್ಕ ಸಂಖ್ಯೆ ಹೇಳ್ತಿದ್ರೆ ಹೇಳಿಲ್ಲ ಅವ್ರು. ಹೇಳಿ ಪುರಾಣ ಪಂಡಿತರ ಬಾರ.
ಕೆಳಗ್ ಬಿದ್ದು ಹೆಂಗ್ ಹೇಳ್ತಾರ, ಎತ್ತಿದಂತ ಹೇಳ್ತೀರ ಅವ್ರು.
ಇಲ್ಲ ಹೇಳ್ತಾರ್ರಿ ಮಹಾರಾಜ್ರ, ಹೇಳ್ತಾರ, ಅದೇನಿಲ್ಲ. ಎಷ್ಟು ದಿನ ರಾವಣನ ಕಾಲ್ ಕೆಳಗ್ ಬಿದ್ದಿರಿ
ಯಾಕೆ ಬಿದ್ದಿರಿ? ಯಾಕ್ರಿ?
ಎಂತಪ್ಪದ ನಾವು ಕೇಳುದು ವಿಷಯಕ್ಕೆ ತಕ್ಕಂತೆ.
ಒಬ್ಬ ಒಬ್ಬ ದೇವರಲ್ರಿ, ಮೂವತ್ತ್ ಮೂರು ಕೋಟಿ ಸಾವಿರ ಅಲ್ಲ, ಅವನು ಕಾಲಾಗ ಬಿದ್ದಾರಂತ. ಶೆಟ್ಟಿ ಸುದ್ನಿ ಅವನು ಕಾಲು ಒತ್ತಾಳತ್ರಿ.
ಓ ಅಟ್ಟಿ ಅನ್ಬಾಡ್ರಿ. ನವಗ್ರಹಗಳ ಅವನ ಮನಿಯೊಳಗ ದುಡ್ದಾವ, ಲಕ್ಷ್ಮೀ ದುಡ್ದಕ್ಕೆದಾಳ, ಬ್ರಹ್ಮ ದುಡ್ದಾವದಾನ, ಎಲ್ಲರೂ ಕೆಲಸ ಮಾಡ್ಯಾರ ಅವನ ಮನೆಯೊಳಗ.
ಶೆಟ್ಟಿವಿ ಕಾಲು
ಆಳಾಗಿ ಆಳಾಗಿ ದುಡ್ದಾರ, ಆಳಾಗಿ.
ಶೆಟ್ಟಿವಿ ಕಾಲು ಹತ್ತಿಳತ್ತವ್ರ ಹಾಳಾಗಿ ದುಡಿದ್ರು. ಇಕ್ಕಿನೂ ಆಳೆ ಅಲ್ಲ.
ಹಾ ಮತ್ತ ಆಳೆ
ಕಾಲು ಒತ್ತದ್ ಬಿಟ್ಟು ಒಂದ್ ಧಾಮಿಂಗ್ ಹಾದಳತ್ರಿ.
ಕಟ್ಟಿವಿ.
ಧಾಮಿಂಗ್ ಆಗಿ ಬಂದಂತ ರಾವಣ ಕೇಳಂತ, ಕಾಲು ಕಾಲು ಒತ್ತದ ಬಿಟ್ಟು ಎಲ್ಲಿ ಹೋದಿ ಶೆಟ್ಟಿ?
ಎಲ್ಲಿ ಹೋಗಿದಿ? ನಿನಗೊಂದು ಕೆಲಸ ಹಚ್ಚಿದ ಸುಮ್ ಮಾಡ್ಬೇಕು ಎಲ್ಲಿ?
ಅವಾಗ ಅಂದ್ರಂತ ಅವ್ನು ಧಾಮಿಂಗ್ ಹೋಗಿದಿ, ಎಲ್ಲಿ ಹೋದಿ? ಅಲ್ಲಿ ಒಂದು ಕೂಸು ಹುಟ್ಟಿತ್ರಿ, ಅದ್ರ ಹಣಿಬಾರ್ ಬರಿಯಕ್ ಹೋಗಿನಂತ.
ಹಾ ಹಾ
ಹಾ, ಎಲ್ಲಾರ ಹಣಿಬಾರ್ ಬರೆಯಕ್ಕೆ ನೀನೇ ಆನಂದವ ರಾವಣ.
ಹೌದೌದು,
ಆಯ್ತು, ನಾನೇ ಬರೀತೀನಿ ಅಂದ್ರ. ಆಯ್ತು, ನಂದು ನೀನೇ ಬರ್ತೀಯ?
ನೀನೇ ಬರ್ದಿರ್ಬೇಕಲ್ಲ.
ಆಯ್ತು, ನಿಂದು ನಾನೇ ಬರ್ತೀನಿ. ಬರ್ದಿದೆ ಅಂದ್ರೆ ಯಾರು ಬರ್ದಿದ್ದಿ ಹೇಳೇ ಬಿಡು ಅಂತ ರಾವಣ ಕೇಳಂತ ಶೆಟ್ಟಿ, ಯಾರು ಬರ್ದಿದ್ದಿ ಹೇಳು.
ಹೌದು, ನಾನು ಬರ್ದಿದ್ದು ಹೇಳು.
ಅಕ್ಕಿ ಅಂದ್ರೆ ಶೆಟ್ಟಿ ಬಹಳ ಬೆರಿಕಿದ್ರು, ನಾನು ಬರಿಲಕ್ ಬರ್ತದ ಖರೆ, ಓದಲಕ್ ಬರಂಗಿಲ್ಲ ಅಂದ್ರ.
ಹಾ ಓದಲಕ್ಕ ಎಷ್ಟು ಶಾಣೆ
ಓದಲಕ್ ಓದ್ತಾರೆ ಯಾರು?
ಯಾರು ಓದಲಕ್ಕ ಯಾರಿಗೆ ಬರ್ತದ?
ನಿನ್ನ ಮನ್ಯಾಗ ಬ್ರಹ್ಮದ ನೋಡು, ಉಪಾಯ ಕೆಲಸ ಮಾಡ್ತಾನೆ, ಅವನಿಗೆ ಹಚ್ಚಿ ಓದಿಸು.
ಉಪಾಧಿ ಕೆಲಸ ಮಾಡ್ಕೊತಾನ ಓದು.
ಕರೆದ ಬ್ರಹ್ಮ, ಬಾರ ಬ್ರಹ್ಮ ಅಂದ.
ಬಾರ ಇಲ್ಲಿ.
ನನ್ನ ಹಣಿಬಾರ್ದಾಗ ಶೆಟ್ಟಿ ಬರ್ದಾಳ, ಓದ್ ಹೇಳಿ ಅಂತ. ಆ ಹಮ್ಮ ಚೆಕ್ ಏನಂದವ, ಎಲ್ಲ ಬರೋಬರಿ ಅದ್ರಿ ರಾಜ, ಓದ್ಲಕ್ ಬರ್ತದ ಖರೆ ಹೇಳಲಕ್ ಬರಲಿಲ್ಲ.
ಹೌದಲ್ಲ? ಹಾ ಹಾ ಈಗ ನೋಡ್ರಿ, ಇಂಥ ದೇವತೆಗಳು ಇಟ್ಟಂಚಾರ ಅವನಿಗೆ
ಜನ ನೀ ಹಿಡಿದಿದ್ದ ರಾಮನ ಪಾತ್ರ ಹಾಡಂದಿಲ್ಲ.
ಹಿಡಿದಲ್ಲ ಯಾರು ಬೇಡ
ನೀ ಯಾರು ಯಾರ ಕೈಯ ತೋಂಡು ಕೆಲಸ ಮಾಡ್ಕೊಂಡಿದ್ದು ಮೊದಲು ವಿಚಾರ ಮಾಡ. ಅರೇ ಮಂಗ್ಯ ಸಾತ್ ಮಾಡಿಕೆ ತಪ್ಪ.
ಮಂಗ್ಯಗಳು.
ಬರೇ ಮಂಗ್ಯ ಯಾಕ್ರಿ? ಬರೇ ಮಂಗ್ಯಾಗಳು ವಾನರ ದಂಡ
ಹಾ
ಎಲ್ಲಾ ಕೂಡಿ ನನ್ನ ಹೆಂಡತಿ ಶೋಧ ಮಾಡಿದ್ರು, ನಿನಗೆ ಮಾಡುವುದಾಗಲಿಲ್ಲ.
ನಿನಗ ಮಾಡೋದಾಗಿಲ್ಲ, ಮತ್ತೆ ಪರಮಾತ್ಮ ಮ್ಯಾಲ.
ಮತ್ ಪರಮಾತ್ಮ ಅತಿ ಮತ್ತೊಂದು ಮಾತು ಕೇಳುದ ಬಹಳ ಹಾಗೆ ಹಾಡುದದ ಸತ್ಯ ಮಾಸ್ತರ.
ಹಾ ರೀ. ಹಾ
ಲಂಕಾಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಸೇತು ಬಂಧನ ಕಟ್ಟಬೇಕಾಗ್ತದೆ.
ಹೌದಲ್ಲ?
ಸೇತು ಬಂಧನ ಆ ಎಳಗ ಪೂಜೆ ಅಂತ ಹೇಳಿ ಒಂದು ಮಾಡಿಸ್ತಾರೆ.
ಹೌದು. ಯಾನೇ ಮಾಡ್ಲಿ ಅದು ಅಟ್ಟೆ ಅಲ್ರಿ.
ಯಾಕ್ರಿ? ನಿಮ್ಮ ನಿಮ್ಮ ಊರಾಗ ಒಂದು ಗುಡಿ ಪಾ ಹೊಡಿಬೇಕಂತ ಪೂಜೆ ಮಾಡ್ಬೇಕಲ್ಲ.
ಅಯ್ಯ ತರಿಸ್ಬೇಕಲ್ಲ ಸ್ವಾಮಿಗಳಿಗೆ, ಬ್ರಾಹ್ಮಣರಿಗೆ ತರ್.
ಈ ರೋಡ್ ಈ ರೋಡ್ ಪೂಜೆ ರೋಡ್ ಹಾಕ್ಬೇಕಾದ್ರೆ ಪೂಜೆ ಮಾಡ್ಬೇಕಲ್ಲ.
ಹೌದು.
ಹಂಗ ಲಂಕಾಪಟ್ಟಣಕ್ಕೆ ಹೋಗುವ ಎಳಗ ಆ ಸೇತುವೆ ಕಟ್ಟುವ ಎಳಗ ಯಾರಿಗ ಹಚ್ಚಿ ಪೂಜೆ ಮಾಡಿದ್ವಿ?
ಹಾ
ಯಾರಿಗ ಹಚ್ಚಿ ಪೂಜೆ ಮಾಡಿದ್ವಿ?
ಅಲ್ಲಿ ಅಲ್ಲಿ ಬ್ರಾಹ್ಮಣರು ಯಾರು ಬಂದಿರು ಪೂಜೆ ಮಾಡ್ಲಕತ್ತೀರಿ?
ಹಾ,
ಏ ಬರಬರಿ ಕೇಳೋಣ.
ಯಾಕಂದ್ರ ಪರಮಾತ್ಮನ ನೀವು ಇರ್ಲಕ್ಕಾಗಿ ಪೂಜೆಗೊಬ್ಬರಿಗೆ ತಂದು ಹಚ್ಚಿ ಪೂಜೆ ಮಾಡಿಸಿರಿ, ಯಾರಿಗೆ ಹಚ್ಚಿ ಮಾಡಿಸಿರಿ ನಾ ಹೇಳು ಸಂಬಂಧ ಕೇಳ.
ಹಾ ಹೇಳ್ತಾರೆ ಅವ್ರು. ಎಷ್ಟು ದಿನ ಕಾಲು ಬಡ್ಡಾಗಿ ಬಿದ್ದರು ಯಾರಿಗ ಹಚ್ಚಿ ಪೂಜೆ ಮಾಡಬೇಕು?
ಇದು ಎಟ್ಟೆ ಇರ್ಲಿ ಈ ಸಲ, ಮುಂದಿನ ಸಲ ಮತ್ತೆ ಹೋಗು.
ಹಾ ಹಾ ಬಹಳ ಬೇಡ, ಥೋಡೆ ಥೋಡೆ ಜನ ಕೇಳಿ ಅದಕ್ಕೆ ಇರ್ಲಿ. ಅದಕ್ಕೆ ಯಾವ ರೀತಿಯಿಂದ ನನ್ನ ಹಾಲು ಮಟ್ಟದಲ್ಲಿ ಯೋಗಿನಾಥ ಸಿದ್ಧ ಸಾವಿರ ಏಳ್ನೂರು ಸಿದ್ಧರು ಹುಟ್ಟಿದ್ರು ಜಗತ್ತಿನೊಳಗೆ ಮೂಲಿ ಮೂಲಿಗೆ ಸಿದ್ಧಟಿಗೆ ಇಪ್ಪತ್ತು ಒಂದು ಮಂದಿ ಧರ್ಮದೊಳಗ ಹೆಂಡ ಸಿದ್ಧರಲ್ಲಿ ಪುಂಡ ಸಿದ್ಧ ನನ್ನ ವೀರ ಮಲ್ಕಾರ ಸಿದ್ಧ ಜನಿಸಿ ಬಂದ.
ಹಾ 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 ಹಾ
ಎಲ್ಲಿ?
ಎಲ್ಲಿ?
ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಗುರುಮನಿ ಅನ್ನುವಂಥ ಸ್ಥಾನ ಊರಿಗೆ.
ಹೌದು ಹೌದು.
ಕನಬಾಯಿ ಹಡದಕ್ಕಿ, ಒಂದು ಬಾಯಿ ಪಡದಕ್ಕಿ.
ಹಾ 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 ಹೌದು.
ಹೌದಾ? ಕೋರಿ ಹಳ್ಳಕ್ಕೆ ನೀರಿಗೆ ಹೋದ್ರೆ ಕನಬಾಯಿ ಹೊಯ್ದು ಬರಾಟಿಗೆ ತೊಟ್ಟಿಲದೊಳಗೆ
ಹಾ ಹದಿಮೂರು ಜನಕ್ಕೆ ಕೊಟ್ಲನ್ನ ಗಪ್ಪಗ್ಯಾವ.
ಹದಿಮೂರು ದಿವಸ ಓಡಿ ಓಡಿ ತಿರುಗುತ್ತಾಳ
ಯಾರು ಇದಾರ ನೋಡ್ರಿ.
ನನ್ನ ಖುಷಿಯಿಂದ ಯಾರು ಒಯ್ದಾರ, ಯಾರು ನೋಡ್ಯಾರ, ಎಲ್ಲಿದ್ದಿ ಅಂತ ಹೇಳಿ ಮದ್ಕೊಂಡ
ಹೌದು ಹೌದು. ಹೆಂಗ್ ಹೋದಿರ್ತಾವ?
ಅನಂತದ ಒಂದು ನಾಲ್ಕು ವಿಚಾರ ಹಾಕಿ ಸರಿಯಾಗಿ ಪಾಳಿ.
ಹಲೋ, ಆಗ್ಲಿ. ಹಲೋ.